ನಾನು ಇವಾಗ ಏನು ನಿಮ್ಗೆ ಈ ಬಿಸ್ನೆಸ್ ತಿಳಿಸ್ಕೊಡ್ತಾ ಇದ್ದೀನಿ, ಈ ಬಿಸ್ನೆಸ್ ಅಲ್ಲಿ ನಷ್ಟ ಅನ್ನೋದೇ ಇಲ್ಲ. ಮತ್ತೆ ಮಾರ್ಜಿನ್ ಕೂಡ ಅಷ್ಟೇ, 100 ರೂಪಾಯಿ ಹಾಕಿದ್ರೆ 100 ರೂಪಾಯಿ ಲಾಭ, 1 to double ಆಗುತ್ತೆ. ಆಹಾರದ ಒಂದು ಟೇಸ್ಟ್ ಒಂದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಈ ಫಾಸ್ಟ್ ಫುಡ್ ಬಿಸ್ನೆಸ್ ಅಲ್ಲಿ ಲಕ್ಷ ಲಕ್ಷ ಗಳಿಸ್ಬೋದು. ಒಂದು ಕಾರೇ ಸಿಗುತ್ತೆ ನಿಮಗೆ ಒಂದು 70-80 ಸಾವಿರ ರೂಪಾಯಿ, 1 ಲಕ್ಷಕ್ಕೆಲ್ಲ. ಒಂದು ಮಿನಿಮಮ್ 50-60 ರೂಪಾಯಿ ಈ ರೇಂಜಲ್ಲೇ ಇರಲಿ ಸ್ಟಾರ್ಟಿಂಗ್ ರೇಂಜು. ಒಳ್ಳೆ ಹೆಸರಿಡಿ, ಕ್ಯಾಚಿ ಆಗಿರಬೇಕು. ನೀವು ಎಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತೀರಾ ಅಷ್ಟು ನಿಮಗೆ ಪ್ರಾಫಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ತಿಂಗಳಿಗೆ ಒಂದು 60-70 ಸಾವಿರ ರೂಪಾಯಿಂದ ಹಿಡಿದು ನೀವು 1-1.5 ಲಕ್ಷದವರೆಗೂ ಕೂಡ ಈ ಫಾಸ್ಟ್ ಫುಡ್ ಬಿಸ್ನೆಸ್ ಅಲ್ಲಿ ಲಾಭ ಗಳಿಸ್ಬೋದು ಗೆಳೆಯರೆ. ಕೊನೆಯದಾಗಿ ಒಂದು ಅತಿ ಮುಖ್ಯವಾದ ಒಂದು ಟಿಪ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಅದೇನಪ್ಪ ಅಂತ ಹೇಳಿದ್ರೆ, ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ HARISH MAURYA. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಡಿಮೆ ಬಂಡವಾಳದಿಂದ ಶುರು ಮಾಡಬಹುದಾದಂತಹ ಫಾಸ್ಟ್ ಫುಡ್ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಇಲ್ಲಿವರೆಗೆ ತಿಳಿಸ್ಕೊಟ್ಟಿರೋ ಬಿಸ್ನೆಸ್ಗಳಲ್ಲಿ ಲಾಭ ಕೂಡ ಇರುತ್ತೆ, ನಷ್ಟ ಕೂಡ ಇರುತ್ತೆ. ಆದ್ರೆ ನಾನು ಇವಾಗ ಏನ್ ನಿಮ್ಗೆ ಈ ಬಿಸ್ನೆಸ್ ತಿಳಿಸ್ಕೊಡ್ತಾ ಇದ್ದೀನಿ, ಈ ಬಿಸ್ನೆಸ್ ಅಲ್ಲಿ ನಷ್ಟ ಅನ್ನೋದೇ ಇಲ್ಲ. ಯಾಕಂತ ಹೇಳಿದ್ರೆ ಫುಡ್ ಬಿಸ್ನೆಸ್ ಅಲ್ಲಿ ಯಾವತ್ತೂ ಕೂಡ ಲಾಸ್ ಆಗಲ್ಲ. ಅದು ನಮ್ಮ ಭಾರತದಂತ ದೇಶದಲ್ಲಂತೂ ಆಹಾರಕ್ಕೆ ಸಂಬಂಧಪಟ್ಟಂತಹ ನೀವು ಬಿಸ್ನೆಸ್ಗಳು ಯಾವುದೇ ಶುರು ಮಾಡಿದ್ರು ಕೂಡ ನಿಮಗೆ ಲಾಸ್ ಅಂತೂ ಆಗಲ್ಲ. ಅದಕ್ಕೆ ಅತಿ ಮುಖ್ಯವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಜನಸಂಖ್ಯೆ. ಇಷ್ಟು ತುಂಬಾ ದೊಡ್ಡ ಜನಸಂಖ್ಯೆ ಇರುವಂತಹ ನಮ್ಮ ದೇಶದಲ್ಲಿ ಆಹಾರದ ಅಗತ್ಯತೆಯೂ ಕೂಡ ತುಂಬಾನೇ ಇರುತ್ತೆ. ಹಂಗಾಗಿ ಈ ಬಿಸ್ನೆಸ್ ಯಾವತ್ತೂ ಕೂಡ ಲಾಸ್ ಆಗಲ್ಲ, ತುಂಬಾ ಪ್ರಾಫಿಟೇಬಲ್ ಆಗಿ ಓಡ್ತಾ ಇರುತ್ತೆ. ಮತ್ತೆ ಮಾರ್ಜಿನ್ ಕೂಡ ಅಷ್ಟೇ, 100 ರೂಪಾಯಿ ಹಾಕಿದ್ರೆ 100 ರೂಪಾಯಿ ಲಾಭ, 1 to double ಆಗುತ್ತೆ. ಸಮ್ಟೈಮ್ಸು ನಿಮಗೆ ಇನ್ನೂ ಜಾಸ್ತಿ ಸಿಗೋಂಥ ಸಾಧ್ಯತೆಗಳು ಕೂಡ ಈ ಫಾಸ್ಟ್ ಫುಡ್ ಬಿಸ್ನೆಸ್ ಅಲ್ಲಿ ಇದೆ. ನೀವು ನೋಡ್ತಾ ಇರ್ತೀರಾ, ಎಷ್ಟೇ ಫಾಸ್ಟ್ ಫುಡ್ ಅಂಗಡಿಗಳು ಬಂದರೂ ಕೂಡ ಅಷ್ಟೇ ರಶ್ ಇರುತ್ತೆ. ನಮ್ಮ ಜನಗಳು ತುಂಬಾನೇ ಅಡಿಕ್ಟ್ ಆಗ್ತಿದ್ದಾರೆ ಈ ಫಾಸ್ಟ್ ಫುಡ್ ಟ್ರೆಂಡ್ಗೆ. ಹಂಗಾಗಿ ಒಂದು ಅತ್ಯುತ್ತಮವಾದ ಬಿಸ್ನೆಸ್ ಅಂತಾನೆ ಹೇಳ್ಬೋದು ಇದನ್ನ. ಝೊಮ್ಯಾಟೊ, ಸ್ವಿಗ್ಗಿ ಈ ತರದೆಲ್ಲ ಆ್ಯಪ್ಗಳನ್ನ ನೀವು ನೋಡ್ತಾ ಇದ್ರೆ ಮನೆಯಿಂದನೇ ಆರ್ಡರ್ ಮಾಡ್ತಾರೆ. ಆಹಾರದ ಒಂದು ಟೇಸ್ಟ್ ಒಂದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಈ ಫಾಸ್ಟ್ ಫುಡ್ ಬಿಸ್ನೆಸ್ ಅಲ್ಲಿ ಲಕ್ಷ ಲಕ್ಷ ಗಳಿಸ್ಬೋದು, ಅದು ಕೂಡ ಕಡಿಮೆ ಟೈಮಲ್ಲಿ. ಫಾಸ್ಟ್ ಫುಡ್ ಬಿಸ್ನೆಸ್ಗೆ ನಿಮಗೆ ಗ್ರಾಹಕರು ಅಂತ ಹೇಳ್ತಾದ್ರೆ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಕೂಡ ನಿಮ್ಮ ಫಾಸ್ಟ್ ಫುಡ್ಗಳಲ್ಲಿ ಬಂದು ಊಟ ಮಾಡ್ತಾರೆ. ಮುಖ್ಯವಾಗಿ ಬೇಕಾಗೋದು ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಕೊಡಬೇಕು. ಆರೋಗ್ಯಕರವಾದ ಆಹಾರನ ನೀವು ಮಾಡ್ತು ಅಂತ ಹೇಳಿದ್ರೆ, ಸ್ವಲ್ಪ ವಿಭಿನ್ನವಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ. ಬೇಗನೆ ನಿಮ್ಮ ಬಿಸ್ನೆಸ್ನ ಬೆಳವಣಿಗೆ ಮಾಡ್ಬೋದು. ಮೊದಲನೇದಾಗಿ ಈ ಬಿಸ್ನೆಸ್ನ ಶುರು ಮಾಡೋಕ್ಕೆ ಜಾಗ ಹೇಗಿರಬೇಕು ಅಂತ ನೋಡೋದಾದ್ರೆ, ಮುಖ್ಯವಾಗಿ ಈ ಬಿಸ್ನೆಸ್ನ ಶುರು ಮಾಡಬೇಕು ಅಂದ್ರೆ ಜನ ಜಾಸ್ತಿ ಓಡಾಡೋ ಜಾಗದಲ್ಲಿ ಶುರು ಮಾಡಬೇಕಾಗುತ್ತೆ. ಬಸ್ ಸ್ಟಾಪ್ಗಳ ಮುಂದೆ ಆಗಿರ್ಬೋದು, ಮಾರ್ಕೆಟ್ಗಳ ಹತ್ರ ಆಗಿರ್ಬೋದು, ಫಿಲಮ್ ಥಿಯೇಟರ್ಗಳ ಹತ್ರ ಆಗಿರ್ಬೋದು, ಸ್ಕೂಲ್ಗಳ ಹತ್ರ ಆಗಿರ್ಬೋದು, ಫ್ಯಾಕ್ಟ್ರಿಗಳ ಹತ್ರ ಆಗಿರ್ಬೋದು. ಈ ರೀತಿ ಜಾಸ್ತಿ ಜನ ಎಲ್ಲಿ ಓಡಾಡ್ತಾರೆ ಈ ತರ ಜಾಗಗಳಲ್ಲಿ ಈ ಬಿಸ್ನೆಸ್ನ ನೀವು ಆರಾಮಾಗಿ ಶುರು ಮಾಡ್ಬೋದು. ನೆಕ್ಸ್ಟ್ ನೀವು ಬಾಡಿಗೆಗೆ ಅಥವಾ ಲೀಸ್ಗೆ ಒಂದು ಮಳಿಗೆನ ನೀವು ನೋಡಬೇಕಾಗತ್ತೆ. ಈ ಮಳಿಗೆ ಬಂದು ಕಂಪ್ಲೀಟ್ಲಿ ನಿಮಗೆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇದನ್ನ ಒಮಿನಿ ವ್ಯಾನಲ್ಲೂ ಕೂಡ ಒಂದು ರೆಡಿ ಡಿಸೈನ್ ಮಾಡ್ಕೊಡ್ತಾರೆ. ಒಂದು ಕಾರೇ ಸಿಗುತ್ತೆ ನಿಮಗೆ ಒಂದು 70-80 ಸಾವಿರ ರೂಪಾಯಿ, 1 ಲಕ್ಷಕ್ಕೆಲ್ಲ. ಈಗ ತುಂಬಾ ಕಡಿಮೆ ಬಂಡವಾಳದಲ್ಲಿ ನೀವು ಶುರು ಮಾಡ್ತೀನಿ ಅಂದ್ರೆ ಒಂದು ಖಾಲಿ ಜಾಗದಲ್ಲಿ ಒಂದು ಚಿಕ್ಕದಾಗಿ ಸ್ಟಾರ್ಟಿಂಗು ಶುರು ಮಾಡುವಾಗ ಈ ಬಂಡವಾಳ ಅನ್ನೋದು ಈ ಫಾಸ್ಟ್ ಫುಡ್ ಐಟಮ್ ಅಲ್ಲಿ ಹಾಕದಂಗೆಲ್ಲ ಇರುತ್ತೆ. ನಿಮ್ಮ ಒಂದು ಟ್ಯಾಲೆಂಟ್, ನಿಮ್ಮ ಶಕ್ತಿ, ಆ ಫಾಸ್ಟ್ ಫುಡ್ ಬಿಸ್ನೆಸ್ ಅಲ್ಲಿ ಅನುಭವ ಇದೆ ಅನ್ನೋದ್ರ ಮೇಲೆ ನೀವು ಬಂಡವಾಳ ಹಾಕೊಡ್ಬೇಕಾಗತ್ತೆ. ನೀವು ಮಳಿಗೆಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಒಳಗಡೆ ಇಂಟೀರಿಯರ್ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಮತ್ತೆ ಕೌಂಟರ್ಗಳು ಎಲ್ಲ ಚೆನ್ನಾಗಿರ್ಬೇಕಾಗತ್ತೆ, ಟೇಬಲ್ಗಳು, ಮತ್ತೆ ನಿಮಗೆ ಸ್ಟವ್, ಮತ್ತೆ ಅಡುಗೆ ಪಾತ್ರೆಗಳು, ಈ ಥರ ಸೆಟಪ್ಗಳಿಗೆಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಮೆನು ಕಾರ್ಡ್ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಮಿನಿಮಮ್ 50-60 ರೂಪಾಯಿ ಈ ರೇಂಜಲ್ಲೇ ಇರಲಿ ಸ್ಟಾರ್ಟಿಂಗ್ ರೇಂಜು, ಒಂದು 100 ರೂಪಾಯಿ 150 ರೂಪಾಯಿವರೆಗೂ ಇರಲಿ. ಇದನ್ನ ನೀವು ಮೆನುನ ಫಸ್ಟ್ ಸೆಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಮಾಡೋರಾದ್ರೆ ಒಂದು ಚಾರ್ಟನ್ನು ಹಾಕ್ಬಿಟ್ಟು ಚಾರ್ಟಲ್ಲೇ ಬರ್ಕೊಂಬಿಡಿ, ಒಂದು ಬ್ಲ್ಯಾಕ್ ಒಂದು ಚಾರ್ಟಲ್ಲೇ. ಸೊ ಇದು ನಿಮ್ಮ ಬಂಡವಾಳ. ಮತ್ತೆ ಸಿಟಿಲಿ ಒಂದು ರೀತಿ ಬಾಡಿಗೆಗಳಿರ್ತವೆ, ಹಳ್ಳಿಗಳಲ್ಲಿ ಒಂದು ರೀತಿ ಬಾಡಿಗೆಗಳಿರ್ತವೆ, ಒಂದೊಂದು ಲೊಕೇಶನ್ಗೆ ಬಾಡಿಗೆಗಳು ಮತ್ತೆ ಭೋಗ್ಯ ಇದೆಲ್ಲ ವ್ಯತ್ಯಾಸ ಇರುತ್ತೆ. ಮಿನಿಮಮ್ ಶುರು ಮಾಡ್ತೀವಿ ಒಂದು 25,000 ರೂಪಾಯಿಂದಲೂ ಶುರು ಮಾಡ್ಬೋದು, ಅಪ್ ಟು ಒಂದು 2 ಲಕ್ಷದವರೆಗೂ ಕೂಡ ನೀವು ಬಂಡವಾಳದಲ್ಲಿ ಶುರು ಮಾಡ್ಬೋದಾಗತ್ತೆ. ಈ ರೇಂಜಲ್ಲಿ ಆಗುತ್ತೆ. ನೆಕ್ಸ್ಟ್ ನಿಮಗೆ ಒಂದು ಅಂಗಡಿಗೆ ಒಂದು ಒಳ್ಳೆ ಹೆಸರಿಡಿ, ಕ್ಯಾಚಿ ಆಗಿರಬೇಕು, ಸೂಪರ್ ಆಗಿರೋ ಟ್ರೆಂಡಿ ಆಗಿರುವಂಥ ಒಂದು ಒಳ್ಳೆ ಹೆಸರಿಡಿ. ಸೊ ಇದು ಕೂಡ ನಿಮ್ಮ ಬಿಸ್ನೆಸ್ಗೆ ಒಂದು ಒಳ್ಳೆ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ನಾನು ಈ ಹೆಸರಿಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತೇನೆ ಅಂತ ಹೇಳಿದ್ರೆ ಇದು ಬ್ರ್ಯಾಂಡ್ ಆಗುತ್ತೆ, ಅದಕ್ಕೋಸ್ಕರ ಅದು ಹೆಸರನ್ನ ಒಂದು ಕ್ಯಾಚಿ ಆಗಿಡಿ. ಲೈಸೆನ್ಸ್ಗಳು ಯಾವ್ದಾವ್ದು ಬೇಕಾಗುತ್ತೆ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡೋದಾದ್ರೆ ಚಿಕ್ಕದಾಗಿ ಲೈಸೆನ್ಸ್ ತಗೋಬೇಕಾಗುತ್ತೆ. ಇನ್ನು ನೀವು ದೊಡ್ಡದಾಗಿ ಹೋಟ್ಲು ರೇಂಜ್ಗೆಲ್ಲ ಮಾಡ್ತೀನಿ ಅಂದ್ರೆ ಲೇಬರ್ಗಳು ಇಟ್ಕೊಂಡು ಮಾಡ್ತೀನಿ ಅಂದ್ರೆ ಲೇಬರ್ದು ಸರ್ಟಿಫಿಕೇಶನ್ಸ್, FSSAI ಈ ತರದೆಲ್ಲ ತಗೋಬೇಕಾಗುತ್ತೆ. ಸ್ಟಾರ್ಟಿಂಗ್ ಮಾಡೋರು ಜಾಸ್ತಿ ಲೈಸೆನ್ಸ್ ಬಗ್ಗೆ ಅತಿಯಾಗಿ ದೊಡ್ಡ ಮಟ್ಟದಲ್ಲಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ತುಂಬಾ ಅವಶ್ಯಕವಾಗಿ ಬೇಕಾಗಿರೋಂಥ ಲೈಸೆನ್ಸ್ ನ ಇಟ್ಕೊಂಡು ನೀವು ಶುರು ಮಾಡಿ. ಮಾರ್ಕೆಟಿಂಗ್ ನ ಯಾವ ರೀತಿ ಮಾಡ್ಕೊಳ್ಳೋದು, ಬೇಗ ಬೆಳೆಸೋದು ಅಂತ ಯೋಚನೆ ಮಾಡೋದಾದ್ರೆ ಒಂದು offline marketing, online marketing. Offline marketing ಅಂತ ಹೇಳಿದ್ರೆ ಜನಗಳು ಅವರೇ ಬಂದು ನಿಮ್ಮ ಹೋಟೆಲಲ್ಲಿ ಊಟ ಮಾಡಿ ಇನ್ನೊಬ್ಬರಿಗೆ ಪಬ್ಲಿಸಿಟಿ ಮಾಡ್ತಾರೆ, ಇದು ಆಫ್ಲೈನು. ಇದರಲ್ಲಿ ನಿಮಗೆ ಒಳ್ಳೆ ಆಹಾರ ಕೊಡಬೇಕಾಗತ್ತೆ, ಹೈಜೆನಿಕ್ ಇರಬೇಕು, ನೀಟ್ನೆಸ್ ಇರಬೇಕಾಗತ್ತೆ, ಕ್ವಾಲಿಟಿ ಚೆನ್ನಾಗಿ ಕೊಡಬೇಕಾಗತ್ತೆ, ಸರ್ವಿಸ್ ಚೆನ್ನಾಗಿ ಕೊಡಬೇಕಾಗತ್ತೆ. ಈ ಥರ ಕೊಟ್ಟಾಗ ಅವರು ಒಬ್ಬರಿಂದ ಒಬ್ರಿಗೆ ಹೇಳಿ ನಿಮ್ಮದು ಅಲ್ಲಿ ಪಬ್ಲಿಸಿಟಿನೂ ಚೆನ್ನಾಗಾಗುತ್ತೆ. ಜಾಸ್ತಿ ಜನ ಓಡಾಡೋ ಜಾಗದಲ್ಲೇ ಇಟ್ಟಿರೋದ್ರಿಂದ ಮತ್ತೆ ಮತ್ತೆ ರಿಪೀಟ್ ಆಗಿ ಬರೋಕ್ಕೆ ಶುರು ಮಾಡ್ತಾರೆ. ಇನ್ನು ಆನ್ಲೈನ್, ಇವಾಗಂತೂ ಆನ್ಲೈನಲ್ಲೂ ಕೂಡ ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ಝೊಮ್ಯಾಟೊ ಇದೆ, ಸ್ವಿಗ್ಗಿ ಇದೆ, ಇವ್ರುಗಳ ಜೊತೆ ಟೈಅಪ್ ಮಾಡಿಕೊಂಡು ನೀವು ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕೊಡ್ತು ಅಂತ ಹೇಳಿದ್ರೆ ನಿಮ್ಗೆ ಅದರಲ್ಲೂ ಕೂಡ ಬಿಸ್ನೆಸ್ನ ತುಂಬ ಚೆನ್ನಾಗಿ ಗ್ರೋ ಮಾಡ್ಬೋದು. ಇದ್ರ ಜೊತೆಗೆ ನೀವು ವಾಟ್ಸಪ್ ಮುಖಾಂತರ ಮತ್ತು ಫೇಸ್ಬುಕ್ ಮುಖಾಂತರ ನಿಮ್ಮದು ಫುಡ್ ಬಗ್ಗೆ ಫೋಟೋಸ್ಗಳು ಹಾಕೋದು, ರಿವ್ಯೂಸ್ಗಳನ್ನ ಹಾಕೋದು, ಇನ್ಸ್ಟಾಗ್ರಾಮು ತುಂಬ ಚೆನ್ನಾಗಿ ಓಡುತ್ತೆ. ಸೊ ಈ ರೀತಿ ಎಲ್ಲನೂ ಮಾಡಿಕೊಂಡು ನೀವು ನಿಮ್ಮ ಮಾರ್ಕೆಟಿಂಗಲ್ಲಿ ಬೇಗ ಜನ ಜಾಸ್ತಿ ಬರೋ ಥರ ನೀವು ನಿಮ್ಮ ಫಾಸ್ಟ್ ಫುಡ್ನ ಬೇಗ ಗ್ರೋ ಮಾಡ್ಬೋದು. ಈಗ ಈ ಬಿಸ್ನೆಸ್ಸಲ್ಲಿ ಎಷ್ಟು ಲಾಭ ಇದೆ ಅಂತ ನೋಡೋದಾದ್ರೆ 40% ಇಂದ 60% ಈ ರೇಂಜಲ್ಲಿ ನಿಮಗೆ ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ಆಮೇಲೆ ಇದರಲ್ಲಿ ಮುಖ್ಯವಾಗಿ ನಿಮಗೆ ಲಾಸ್ ಆಗೋದು ಎಲ್ಲಿ ಅಂತ ಹೇಳಿದ್ರೆ ಅಡುಗೆನ ಜಾಸ್ತಿ ಮಾಡ್ಕೊಬಿಟ್ಟಾಗ ಮತ್ತೆ ಉಳ್ಕೊಬಿಟ್ಟಾಗ ಅದೊಂದ್ರ ಬಗ್ಗೆ ನೀವು ಸೂಕ್ಷ್ಮವಾಗಿ ಗಮನ ಕೊಡಬೇಕಾಗತ್ತೆ. ಅದಕ್ಕೆ ನೀವು ಅನುಭವ ಇರುವಂತಹ ಒಂದು ಫಾಸ್ಟ್ ಫುಡ್ ಇವ್ರ ಹತ್ರ ತಿಳ್ಕೊಂಡು ಒಂದು ಸ್ವಲ್ಪ ಅದ್ರ ಬಗ್ಗೆ ಅನುಭವ ಪಡ್ಕೊಂಡು ಶುರು ಮಾಡೋದ್ರಿಂದ ಈ ಲಾಸ್ಗಳನ್ನ ಅವಾಯ್ಡ್ ಮಾಡಿಕೊಂಡು ನಿಮಗೆ ಹೆಚ್ಚು ಲಾಭದತ್ತ ನೀವು ಮುನ್ನುಗ್ಬೋದು. ಟೇಸ್ಟ್ ಟೇಸ್ಟ್ ತುಂಬ ಚೆನ್ನಾಗಿ ಕೊಡಬೇಕಾದ್ರೆ ನೀವು ಎಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತೀರಾ ಅಷ್ಟು ನಿಮಗೆ ಪ್ರಾಫಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ದಿನಕ್ಕೆ 2,500-3,000 ರೂಪಾಯಿಂದ ಹಿಡಿದು 7,000 ರಿಂದ 8,000 ರೂಪಾಯಿವರೆಗೂ ಕೂಡ ನೀವು ಒಂದು ದಿನಕ್ಕೆ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಒಂದು 60-70 ಸಾವಿರ ರೂಪಾಯಿಂದ ಹಿಡಿದು ನೀವು 1-1.5 ಲಕ್ಷದವರೆಗೂ ಕೂಡ ಈ ಫಾಸ್ಟ್ ಫುಡ್ ಬಿಸ್ನೆಸ್ಸಲ್ಲಿ ಲಾಭ ಗಳಿಸ್ಬೋದು ಗೆಳೆಯರೆ. ಕೊನೆಯದಾಗಿ ಒಂದು ಅತಿ ಮುಖ್ಯವಾದ ಒಂದು ಟಿಪ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಅದೇನಪ್ಪ ಅಂತ ಹೇಳಿದ್ರೆ, ಭಟ್ರು, ಅಡುಗೆ ಭಟ್ರು ನೀವು ಯಾರನ್ನ ನೀವು ಇಟ್ಕೋತೀರಾ ಅವ್ರ ಬಗ್ಗೆ ನೀವು ಕಂಪ್ಲೀಟಾಗಿ ಸ್ಟಡಿ ಮಾಡಬೇಕಾಗುತ್ತೆ. ಭಟ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಅವ್ರ ಜೊತೆಲಿ ನಿಂತ್ಕೊಂಡು ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಅಲ್ಪ ಸ್ವಲ್ಪ ನೀವು ಕೂಡ ಕಲ್ತ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾಳೆ ದಿನ ಅವ್ರೇನೋ ಹುಷಾರಿಲ್ಲ, ಏನೋ ರಜಾ ಹಾಕಿದ್ರು, ಆ ಥರ ಆದಾಗ ನೀವು ಮ್ಯಾನೇಜ್ ಮಾಡೋಷ್ಟು ನಿಮಗೂ ಕೂಡ ಗೊತ್ತಿರಬೇಕಾಗತ್ತೆ. ಸ್ಯಾಲ್ರಿನೂ ಅಷ್ಟೇ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಟರೂ ಪರವಾಗಿಲ್ಲ, ಅವರೇ ತುಂಬ ಇಂಪಾರ್ಟೆಂಟು. ಮತ್ತು ಒಂದೇ ರೀತಿ ಟೇಸ್ಟ್ ಬರಬೇಕು ನಿಮಗೆ, ಅದನ್ನು ನೀವು ಮೇಂಟೈನ್ ಮಾಡಿದಷ್ಟು ನಿಮಗೆ ರಿಪೀಟೆಡ್ ಕಸ್ಟಮರ್ ಚೆನ್ನಾಗಿ ಬರ್ತಾರೆ. ಅದಕ್ಕೆ ನಾನು ಹೇಳೋದು, ಭಟ್ರ ಬಗ್ಗೆ ಸ್ಟಡಿ ಮಾಡಿ, ನಿಧಾನ ಆದರೂ ಪರವಾಗಿಲ್ಲ, ಭಟ್ರೇನೆ ನಿಮ್ಮ ಬಿಸ್ನೆಸ್ಗೆ ಬೆನ್ನೆಲುಬು. ಓಕೆ, ಇದಿಷ್ಟು ಪಾಯಿಂಟ್ನ ನೀವು ಸೂಕ್ಷ್ಮವಾಗಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಈ ಫಾಸ್ಟ್ ಫುಡ್ ಬಿಸ್ನೆಸ್ಸಲ್ಲಿ ಒಂದು ಅದ್ಭುತವಾದ ಲಾಭ ಇದೆ. ಪ್ರತಿಯೊಬ್ಬರು ಕೂಡ ಮಾಡ್ಬೋದು, ಮಾಡಿ ಸಕ್ಸಸ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರು ಹೊಸ ಫಾಸ್ಟ್ ಫುಡ್ ಮಾಡಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಡೆಫಿನೆಟಾಗಿ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.